ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕುಂಭರಾಶಿ ಮಾರ್ಚ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಕುಂಭರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. 14 ಮಾರ್ಚ್ 2025 ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ. 29 ಮಾರ್ಚ್ 2025 ಶನಿ ಮಹಾತ್ಮ ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಮೀನರಾಶಿಗೆ ಸಂಚಾರ ಆಗ್ತಾನೆ. ಸಾಡೆ ಸಾತಿಯ ಕೊನೆ ಭಾಗ ಕುಂಭರಾಶಿಯವರಿಗೆ ಆರಂಭ ಆಗುತ್ತೆ. ಜನ್ಮ ರಾಶಿಯಲ್ಲಿ ಬಹಳಷ್ಟು ಕಷ್ಟಗಳನ್ನ ನೀವು ಅನುಭವಿಸಿರ್ತೀರ. ಈಗ ಶನಿ ಮಹಾತ್ಮ ಮೀನರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಹಾಗಾದ್ರೆ ಶನಿ ಮೂರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನು ಫಲ ಪ್ರಾಪ್ತಿಯಾಗುತ್ತೆ ಅನ್ನೋದಕ್ಕೆ ಸ್ಯಾಟುರನ್ ಟ್ರಾನ್ಸಿಟ್ ಅನ್ನೋದನ್ನ ಸಪರೇಟ್ ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಇದೆ. 3 ತಿಂಗಳು ಮುಂಚೆನೆ ಆ ವಿಡಿಯೋ ಹಾಕಿದೀನಿ. ಯಾರ್ಯಾರು ನೋಡಿಲ್ಲ ಅಂತವ್ರು ಮತ್ತೆ ಹೋಗಿ ಶನಿಯ ಪ್ರಭಾವ ಏನಾಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಈಗ ನಿಮಗೆ ಜನ್ಮ ಶನಿ ಬಿಟ್ಟು ಸಾಡೆ ಸಾತಿಯ ಕೊನೆ ಭಾಗ ಆರಂಭ ಆಗುತ್ತೆ ಅನ್ನುವಂಥದ್ದು ಒಂದು ಸಂತೋಷದ ಸುದ್ದಿ. ಹಾಗೆ ಈ ತಿಂಗಳಲ್ಲಿ 2 ಗ್ರಹಗಳು ವಕ್ರಾರಂಭ ಉಂಟಾಗುತ್ತೆ. 1 ಮಾರ್ಚ್ 2025 ಶುಕ್ರ ವಕ್ರಾರಂಭ, 13 ಮಾರ್ಚ್ 2025 ಹೋಳಿ ಹಬ್ಬ, 15/3/2025 ಬುಧ ಕೂಡ ವಕ್ರಾರಂಭ, 19 ಮಾರ್ಚ್ 2025 ಗುರು ರುಜುಗತಿ ಡೈರೆಕ್ಟ್ ಮೋಷನ್ ಅಲ್ಲಿ ಮೂವ್ ಆಗ್ತಾನೆ. 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ, 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಹೊಸ ವರ್ಷ ಮತ್ತು ಚಾಂದ್ರಮಾನ ಯುಗಾದಿ ಹಬ್ಬ ಹಾಗೂ ಹೋಳಿ ಹಬ್ಬದ ಶುಭಾಶಯಗಳು. ಈ ತಿಂಗಳಲ್ಲಿ ಹೋಳಿ ಹಬ್ಬ ಇದೆ. ಹೋಳಿ ಹಬ್ಬ ಹೇಳಿದ್ನಲ್ಲ, 13/3/2025. ಹೋಳಿ ಹಬ್ಬ ಅಂದ್ರೆ ಎಲ್ಲರ ಮೇಲೆ ಬಣ್ಣ ಹಾಕೋದು, ಅದ್ರ ಜೊತೆಗೆ ನಿಮ್ಮಲ್ಲಿರುವಂತಹ ಒಳ್ಳೆ ಗುಣಗಳನ್ನ ನಾವು ಕಲಿತು ಬೇರೆಯವ್ರಿಗೂ ಕೂಡ ಕಲಿಸುವಂತಹ ಹಬ್ಬ. ಹಾಗಾದ್ರೆ ಚಾಂದ್ರಮಾನ ಯುಗಾದಿ ಹಬ್ಬನೂ ಕೂಡ ಆರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಮಾರ್ಚ್ ತಿಂಗಳಲ್ಲಿ 2 ಹಬ್ಬದ ಶುಭಾಶಯಗಳನ್ನ ನಿಮಗೆ ತಿಳಿಸಿದ್ದೀನಿ. ಈ ತಿಂಗಳಲ್ಲಿ ಸೂರ್ಯ ಪೂರ್ವಭಾದ್ರ ನಕ್ಷತ್ರದಲ್ಲಿ ಮತ್ತು ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಆಮೇಲೆ ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ, ಬುಧ ಉತ್ತರ ಭಾದ್ರ ನಕ್ಷತ್ರ ವಕ್ರಿ ಬುಧ, ಗುರು ರೋಹಿಣಿ ನಕ್ಷತ್ರದಲ್ಲಿ, ಶುಕ್ರ ವಕ್ರಿ ಶುಕ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ, ಶನಿ ಮಹಾತ್ಮ ಪೂರ್ವಭಾದ್ರ ನಕ್ಷತ್ರದಲ್ಲಿ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಈ ಗ್ರಹಗಳು ಮತ್ತು ನಕ್ಷತ್ರಗಳು ಕುಂಭರಾಶಿ ಜಾತಕರಿಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ಕುಂಭರಾಶಿಯವರಿಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಯ್ತಾ? ಸಾಡೆ ಸಾತಿಯ ಕೊನೆ ಭಾಗ ಒಳ್ಳೆ ಸಮಯ ಅನ್ನೋದು ಇದ್ದಿದ್ರಲ್ಲಿ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗಾದ್ರೆ ನಿಮಗೆ ಶುಕ್ರ ಯೋಗಕಾರಕ, ಶುಕ್ರ ಗ್ರಹ ಕುಂಭರಾಶಿಯವರಿಗೆ ಒಟ್ಟು ಪಂಚಗ್ರಹಗಳು ನಿಮ್ಮ ಜನ್ಮ ರಾಶಿಯಿಂದ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಶುಕ್ರ ನಿಮ್ಮ ಜನ್ಮ ರಾಶಿಯಿಂದ ದ್ವಿತೀಯದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆದಾಯ ಹೆಚ್ಚು ಮಾಡ್ತಾನೆ. ವ್ಯಾಪಾರಸ್ಥರಿಗೆ ಆದಾಯ, ಧನ ಬರುವಂತೆ ಮಾಡ್ತಾನೆ. ಧನಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರೋದ್ರಿಂದ ದುಡ್ಡು ಬರುತ್ತೆ, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಹೊಸ ಹೊಸ ವಸ್ತ್ರಗಳನ್ನ ಧರಿಸ್ತೀರಿ, ರತ್ನ ಮತ್ತು ಆಭರಣಗಳು ನಿಮ್ಮಲ್ಲಿ ಸುಲಭವಾಗಿ ಹರಿದು ಬರುತ್ತೆ. ನಿಮಗೆ ಕುಂಭರಾಶಿ ಜಾತಕರಿಗೆ ದಾಂಪತ್ಯ ಸುಖ, ಕುಟುಂಬ ಸುಖ, ರಾಜವೈಭವ. ಯಾಕೆಂದ್ರೆ ಶುಕ್ರ ಅಂದ್ರೆ ಏನು? ರಾಜವೈಭವವನ್ನ ಕೊಡ್ತಾನೆ. ಅದು ಪ್ರಾಪಂಚಿಕ ಸುಖ ಕೊಡುವಂತಹ ಶುಕ್ರ ನಿಮ್ಗೆ ರಾಜವೈಭವವನ್ನ ಕೊಡ್ತಾನೆ. ಆಧ್ಯಾತ್ಮಿಕ ಸುಖವನ್ನ, ಅಲೌಕಿಕ ಸುಖವನ್ನ ಕೊಡುವಂತಹ ಗ್ರಹಗಳು ಗುರು ಮತ್ತೆ ಕೇತು. ಶುಕ್ರ ಪ್ರಾಪಂಚಿಕ ಸುಖ ಕೊಡ್ತಾನೆ. ನಿಮಗೆ ಪತ್ನಿಯಿಂದ ಪೂರ್ಣ ಸುಖ, ನೀವು ಜಾತಕರಿಗೆ ಒಳ್ಳೆ ವಿದ್ಯಾ ಬುದ್ಧಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಉನ್ನತವಾದ ಸ್ಥಾನಕ್ಕೆ ನಿಮಗೆ ಪ್ರಮೋಷನ್ ಕೂಡ ಸಿಗುವ ಸಾಧ್ಯತೆಗಳಿದೆ ಕುಂಭರಾಶಿ ಜಾತಕರಿಗೆ ಮಾರ್ಚ್ 2025. ಯಾಕಂದ್ರೆ ಶನಿ ಮಹಾತ್ಮ ಬೇರೆ ಮೂರು ಜನ್ಮ ರಾಶಿಯನ್ನ ಬಿಟ್ಟ ಎರಡನೇ ಮನೆಗೆ ಸಂಚಾರ ಆದ. ಇವೆಲ್ಲ ಸಿಗೋದಕ್ಕೆ ಶನಿ ಮಹಾತ್ಮ ನಿಧಾನ ಆದ್ರೂ ಕೂಡ ಶುಕ್ರ ಗೋಚಾರದಲ್ಲಿ ನಿಮಗೆ ಶುಭ ಫಲ ಕೊಡಬೇಕು. ನಿಮಗೆ ಶುಕ್ರ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಖಂಡಿತವಾಗ್ಲೂ ಇವೆಲ್ಲಾ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಈಗ ಶನಿ ಮಹಾತ್ಮ ಮೂವ್ ಆಗ್ಬಿಟ್ಟ, ಶನಿ ಮಹಾತ್ಮ ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹದ ಮೇಲೆ ಪ್ರವೇಶ ಆಗ್ತಾ ಇದ್ದಾನೆ ಅನ್ನೋದು ಕೂಡ ನಿಮ್ಮ ಜನ್ಮ ಜಾತಕವನ್ನ ತೋರಿಸಿದಾಗ ನಿಖರವಾದಂತಹ ಫಲ ಮತ್ತು ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂತಹ ವಿಚಾರವನ್ನು ಕೂಡ ನಾನು ನಿಖರವಾಗಿ ತಿಳಿಸಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ನೀವ್ಯಾರು ಕೂಡ ಮರಿಬಾರ್ದು. ಹಾಗಾದ್ರೆ ಕುಂಭರಾಶಿ ಜಾತಕರಿಗೆ ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮ್ಗೆ ಪ್ರಾಪ್ತಿ ಮಾಡ್ತಾನೆ. ಆಮೇಲೆ ಸೂರ್ಯ ಎರಡನೇ ಮನೆಯಲ್ಲಿ, ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ ಜನ್ಮ ರಾಶಿಗೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆರೋಗ್ಯವನ್ನ ಕೊಡ್ತಾನೆ, ಐಶ್ವರ್ಯವನ್ನ ಕೊಡ್ತಾನೆ. ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತೀರಿ. ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯ ಎರಡು ಬೇರೆ ಬೇರೆ ಆಗಿರುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿರ್ಣಯ ಮಾಡುವಂತಹ ಯೋಚನೆ ನಿಮಗೆ ಬರುತ್ತೆ. ನಿಜವಾದ ಸ್ನೇಹವನ್ನ ಪಡಿತೀರಿ. ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲೂ ಕುಂಭರಾಶಿಯವರಿಗೆ ಜಯ ಪ್ರಾಪ್ತಿಯಾಗುತ್ತೆ.
ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿಯಾಗುತ್ತೆ. ಬುಧ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾನೆ. ಆದ್ರೆ ಬುಧ ವಕ್ರಿಯಾಗಿ ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ಸ್ವಲ್ಪ ಎಚ್ಚರವಾಗಿರ್ಬೇಕು. ಯಾವ ವಿಚಾರದಲ್ಲಿ ಅಂದಾಗ ಕಲಹಗಳಿದ್ರೆ ಎಚ್ಚರ, ಸೆರೆವಾಸ, ಕಲಹಗಳು ಈ ವಿಚಾರದಲ್ಲಿ ಬಹಳ ಎಚ್ಚರವಾಗಿ ಇರಬೇಕು. ಇಲ್ಲಾಂದ್ರೆ ಏನೋ ತೊಂದರೆಗಳು ಕೂಡ ಆಗ್ಬೋದು, ನರಗಳ ದೌರ್ಬಲ್ಯ ಕೂಡ ಉಂಟಾಗ್ಬೋದು. ಬುಧ ವಾಪಸ್ ನಿಮ್ಮ ಜನ್ಮ ರಾಶಿಯನ್ನ ವಕ್ರಿಯಾಗಿ ನೋಡ್ತಾ ಇರೋದ್ರಿಂದ, ಶುಕ್ರ ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾ ಇರೋದ್ರಿಂದ ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಕಾರಲ್ಲಿ ಓಡಾಡಬೇಕು, ಇವೆಲ್ಲ ಪ್ರಾಪಂಚಿಕ ಸುಖವನ್ನ ಶುಕ್ರ ಕೂಡ ಕೊಡ್ತಾನೆ. ಆದ್ರೆ ಸ್ವಲ್ಪ ಎಚ್ಚರವಾಗಿರ್ಬೇಕು. ಕಾನೂನು ಬಾಹಿರವಾಗಿ ಯಾವುದೇ ಕಾರ್ಯಗಳನ್ನು ಕೂಡ ಯಾರು ಕೂಡ ಮಾಡಬಾರದು, ಯಾವಾಗ್ಲೂ ಕೂಡ ಲಾಫುಲ್ ಆಗಿ ಇರ್ಬೇಕು ಅನ್ನೋದನ್ನ ಕುಂಭರಾಶಿಯವರು ಮರಿಬಾರ್ದು. ಆಮೇಲೆ ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಎರಡನೇ ಮನೆಯಲ್ಲಿ 14 ಮಾರ್ಚ್ 2025 ಎರಡನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಶತ್ರುಗಳಿಂದ ತೊಂದರೆ, ಬಾಯಿ ಹಲ್ಲು ತೊಂದರೆ ಆಗ್ಬೋದು, ಹಲ್ಲು ನೋವು ಬರ್ಬೋದು, ಬಾಯಲ್ಲಿ ಏನೋ ಹುಣ್ಣಾಗ್ಬೋದು, ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟನೂ ಆಗ್ಬಿಡ್ಬೋದು. ಬುಧ ದಶೆ ಅಲ್ಲ, ಸೂರ್ಯ ದಶೆ, ಸೂರ್ಯಭುಕ್ತಿ, ಸೂರ್ಯ ಅಂತರ್ಭುಕ್ತಿ ನಡೀತಾ ಇರೋ ಸ್ವಲ್ಪ ಎಚ್ಚರ. ಹಣದ ವಿಷಯದಲ್ಲಿ ವ್ಯಾಕುಲತೆ, ಬಲಗಣ್ಣಿಗೆ ತೊಂದರೆ ಉಂಟಾಗುವಂಥದ್ದು, ಮಗನಿಗೆ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ. ನಿಮ್ಗೇನೋ ಮಗ ಇದ್ರೆ ನಿಮ್ಮ ಮಗನಿಗೆ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ. ಸೂರ್ಯ ನಿಮ್ಮ ಜನ್ಮ ರಾಶಿಯಿಂದ ದ್ವಿತೀಯದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೋಡಿ, ಇಷ್ಟೆಲ್ಲ ಕುಂಭರಾಶಿಯವರಿಗೆ ಮಾರ್ಚ್ 2025 ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ನನಗೆ ಯಾವುದು ನೆಗೆಟಿವ್ ಎಫೆಕ್ಟ್ ಆಗಬಾರ್ದು. ಗ್ರಾಹಿ ಕರ್ಮ ಫಲದಾತಃ ಪ್ರಬಲಃ ಕರ್ಮ ಸಿದ್ಧಾಂತ ಅಂತೀವಿ. ಅಂದ್ರೆ ನಮ್ಮ ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿದೆ. ಅದರ ನಾವು ಮಾಡಿದಂತಹ ಕರ್ಮಗಳಿಗೆ ಫಲವನ್ನು ಕೊಡುವಂತಹವರು ಗ್ರಹಗಳು. ಆ ಗ್ರಹಗಳ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗ್ಬೇಕು ಅಂದಾಗ ನೀವು ಭಗವಂತನನ್ನ ನೆನಪು ಮಾಡ್ಬೇಕು. ಓಂ ಪರಮಾತ್ಮನೇ ನಮಃ. ನಮ್ಮೆಲ್ಲ ಆತ್ಮಗಳ ತಂದೆ ಯಾರು? ಪರಮಾತ್ಮ ಅಲ್ವಾ? ಯಾವಾಗ್ಲೂ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಅಂತೀವಿ, ನೀನೇ ತಾಯಿ ತಂದೆ ಬಂಧು ಅಂತೀವಿ. ಅಂತಹ ಪರಮಾತ್ಮನನ್ನ ಓಂ ಪರಮಾತ್ಮನೇ ನಮಃ ಅಂತೇಳಿ ನೀವು ರುದ್ರಾಭಿಷೇಕವನ್ನ ಪೂಜೆ ಮಾಡಿಸೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಶರೀರದ ತಂದೆ ಬೇರೆ, ನಮ್ಮಲ್ಲಿರುವಂತಹ ಜೀವ ಆತ್ಮಕ್ಕೆ ತಂದೆನೇ ಪರಮಾತ್ಮ. ಅದಕ್ಕೆ ಭಗವಂತನ ತಂದೆ ತಾಯಿ ಬಂಧು ಅಂತೀವಿ. ಈ ಜನ್ಮದಲ್ಲಿ ತಂದೆ ತಾಯಿ ಶರೀರಕ್ಕೆ ಬೇರೆ ಇರ್ಬೋದು, ಹಿಂದಿನ ಜನ್ಮದಲ್ಲಿ ತಂದೆ ತಾಯಿ ಬೇರೆ ಇರ್ತಾರೆ. ಆದ್ರೆ ನಮ್ಗೆ ಯಾವಾಗ್ಲೂ ಕೂಡ ಶಾಶ್ವತವಾಗಿ ತಂದೆ ತಾಯಿ ಬಂಧುವಾಗಿ ಸಹಾಯ ಮಾಡುವಂತ ಆ ಈಶ್ವರ ಒಬ್ಬನೇ ಆಗಿರ್ತಾನೆ. ಅದಕ್ಕೆಲ್ಲರೂ ಕೂಡ ರುದ್ರಾಭಿಷೇಕ ಮಾಡಿಸಿ ಶಿವನ ನೆನಪನ್ನ ಮಾಡೋದನ್ನ ಯಾರು ಕೂಡ ಕುಂಭರಾಶಿಯವರು ಮರಿಬಾರದು. ಪರಿಹಾರ ಕೂಡ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲರೂ ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಉತ್ತಮವಾದ ಆರೋಗ್ಯ ಸಿಕ್ಲಿ, ನಿಮಗೆ ಶುಭ ಆಗ್ಲಿ, ಮಂಗಳ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಕಡೆ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆಲ್ಲ ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ ಆಗಿದೆ. ಅದಕ್ಕೆ ನೀವು ವಿಡಿಯೋ ಎಲ್ಲ ಶೇರ್ ಮಾಡಿ, ನಮ್ಮ ಧರ್ಮವನ್ನು ರಕ್ಷಣೆ ಮಾಡಿ. ಧರ್ಮೋ ರಕ್ಷತಿ ರಕ್ಷತಃ. ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ನಮ್ಮ ಧರ್ಮಕ್ಕೆ 4 ಸ್ತಂಭಗಳು ಅಂದ್ರೆ ಚತುರ್ವೇದಗಳು, ವೇದದ ಒಂದು ಅಂಗನೇ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದನ್ನ ಯಾರು ಕೂಡ ಮರಿಬಾರದು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.